ನಮಸ್ಕಾರ ಸ್ನೇಹಿತರೆ, ಅಜ್ಞಾನದ ಕತ್ತಲ ಅಳಿಸಿ ಸುಜ್ಞಾನದ ಬೆಳಕನ್ನು ಕೊಡಿ, ಕರ್ಮವೆಲ್ಲ ಕಳೆದು ಧರ್ಮದ ಹಾದಿಯಲ್ಲಿ ನಡೆಸಿ. ಪಾಪಿಗಳು ನಾವು, ಆದರೆ ನಂಬಿಕೊಂಡ ಪರಮಾತ್ಮ ನೀವು. ಉದ್ಧರಿಸಿ ಆಧರಿಸಿ ಕರುಣೆ ಪ್ರೀತಿಯಲ್ಲಿ ಇರಿಸಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ನಾವು ರಾಯರನ್ನು ಎಷ್ಟು ನಂಬ್ತೀವೋ ಅದು ಮುಖ್ಯ ಅಲ್ಲ, ರಾಯರ ಮೇಲೆ ನಾವಿಡುವಂತಹ ನಂಬಿಕೆ ಅನ್ನೋದಿದೆಯಲ್ಲ, ಅದು ನಮಗೆ ತುಂಬಾ ಮುಖ್ಯ. ನಾವು ಏನಾದರೂ ಅಂದ್ಕೊಂಡಿದ್ದೀವಿ, ಅದು ನೆರವೇರ್ತಾ ಇಲ್ಲ, ಅಥವಾ ರಾಯರನ್ನು ನಾವೆಷ್ಟು ಪೂಜಿಸಿದ್ರೂ ಕೂಡ ರಾಯರು ನಮ್ಮ ಮೇಲೆ ಯಾವ ದಯೆಯೂ ಕೂಡ ತೋರ್ತಿಲ್ಲ ಅನ್ನೋದು ಮುಖ್ಯವಾಗಿ ನಮಗೆ ಎಲ್ಲರ ಮನಸ್ಸಿನಲ್ಲೂ ಕೂಡ ಅದೇ ಕಾಣುತ್ತೆ. ಆದರೆ ರಾಯರು ಯಾವ ಕಾಲಕ್ಕೆ ಯಾವುದನ್ನು ನಮಗೆ ಕೊಡಬೇಕೋ ಅದನ್ನು ಕೊಟ್ಟಿಯೇ ತೀರ್ತಾರೆ. ನಮ್ಮ ಕರ್ಮಗಳ ಫಲವನ್ನು ಯಾವ ರೀತಿ ನಮಗೆ ದಕ್ಕಿಸ್ಬೇಕೋ ಅದರ ರೀತಿಯಲ್ಲೇ ದಕ್ಕಿಸ್ತಾರೆ. ಒಂದನ್ನು ತಿಳ್ಕೊಳ್ಳಿ ಸ್ನೇಹಿತರೆ, ರಾಯರ ಮುಂದೆ ನಾವು ಏನಾದರೂ ಬೇಡೋದಕ್ಕೆ ಅಂತ ಹೋಗಿ ನಿಂತ್ಕೊಂಡು ನಾವು ಕೈ ಮುಗಿದು ರಾಯರ ಬಳಿ ಬೇಡ್ತಾ ಇದ್ದಾಗ ರಾಯರು ನಮ್ಮ 3 ತಲೆಮಾರುಗಳನ್ನು ನೋಡ್ತಾರಂತೆ. ಅಂದರೆ ನಮ್ಮ 3 ತಲೆಮಾರುಗಳಲ್ಲಿ ನಾವು ಮಾಡಿರುವಂತಹ ಕರ್ಮ ಫಲಗಳನ್ನೆಲ್ಲವನ್ನ ನೋಡಿ ರಾಯರು ನಮಗೆ ಫಲವನ್ನು ಕೊಡ್ತಾರೆ ಅನ್ನೋದು ನಿಜಕ್ಕೂ ಕೂಡ ಸತ್ಯ ಸ್ನೇಹಿತರೆ. ಹಾಗೆ ಕೆಲವು ಜನರು ಕೂಡ ತಪ್ಪು ಮಾಡದೇ ಇದ್ದರೂ ಆಪಾದನೆಯನ್ನು ಹಾಕಿ ಅವರನ್ನು ತಪ್ಪಿತಸ್ಥರನ್ನಾಗಿ ಕೂಡ ಮಾಡಿ ಅವರ ದ್ವೇಷ ಅಸೂಯೆಯನ್ನು ತೀರಿಸ್ಕೊಳ್ತಾರೆ. ಸ್ನೇಹಿತರೆ, ಇದು ಮಹಾಪಾಪದ ಕೆಲಸ. ಅದು ಭಗವತ್ ಭಕ್ತರ ಮೇಲೆ ಹಾಕುವಂತಹ ಒಂದು ದೂಷಣೆ ಅಂತಲೇ ಹೇಳ್ಬೋದು. ಅದಕ್ಕಿಂತ ಕರ್ಮ ಅನ್ನೋದು ಮತ್ತೊಂದಿರೋದೇ ಇಲ್ಲ ಸ್ನೇಹಿತರೆ. ಅದರ ಫಲ ಭಗವಂತ ಕೊಟ್ಟಿಯೇ ತೀರ್ತಾನೆ. ನಾನು ಯಾಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ನಮ್ಮ ಮುಂದೆ ಯಾವುದೇ ಒಬ್ಬ ಮನುಷ್ಯ ಯಾವುದೇ ರೀತಿಯ ತಪ್ಪನ್ನು ಮಾಡಿದಾಗ ಅದನ್ನು ನಾವು ಎತ್ತಿ ತೋರಿಸ್ಬಾರ್ದು. ಏಕೆಂದರೆ ಆ ತಪ್ಪಿನ ಫಲ ಅನ್ನೋದು ಅವರಿಗೆ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ನಾವು ಅವರ ಮಾಡಿರುವಂತಹ ಪಾಪವನ್ನು ನಮ್ಮ ಬಾಯಲ್ಲಿ ಎತ್ತಾಡಿ ಆ ಕರ್ಮವನ್ನು ನಾವು ಕಟ್ಕೊಳ್ಳೋದಕ್ಕಿಂತ ಭಗವಂತನಿಗೆ ಬಿಟ್ಬಿಟ್ರೆ ಆ ಭಗವಂತ, ಆ ರಾಯರೇ ಅವರ ಕರ್ಮವನ್ನು ಕಳೆದು ಅವರಿಗೆ ಒಳ್ಳೆಯ ದಾರಿಯನ್ನು ತೋರಿಸ್ಕೊಡ್ತಾರೆ ಅನ್ನೋದು ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ಭಗವಂತ ಅವರ ಕರ್ಮದ ಅನುಸಾರ ಅವರಿಗೆ ಫಲವನ್ನು ಕೊಟ್ಟೇ ತೀರ್ತಾನೆ. ನಮ್ಮ ರಾಯರು ಒಳ್ಳೆ ಪರ್ವಕಾಲದಲ್ಲಿ ಜನಿಸಿದವರು, ಕ್ಷಮಾಶೀಲರು. ರಾಘವೇಂದ್ರ ತೀರ್ಥರು ಎಲ್ಲೆಲ್ಲಿ ಸಂಚಾರ ಮಾಡ್ತಾ ಇದ್ದಾರೋ ಅಲ್ಲೆಲ್ಲ ಅಪಾರ ಸಂಖ್ಯೆಯಲ್ಲಿ ಜನಸಮೂಹ ಸೇರ್ತಾನೆ ಇತ್ತು. ಭಗವಂತನ ಆದೇಶದಂತೆ ರಾಯರು ನಡೆಯುತ್ತಿದ್ದರು. ಹೀಗೆ ಒಮ್ಮೆ ತಾಮ್ರಪಾಣಿ ಅನ್ನೋ ಊರಿಗೆ ಬರ್ತಾರೆ.
ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಬಂದು ರಾಯರ ಬಳಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ನನ್ನ ಈ ಊರಿನಿಂದ ಆಚೆಗೆ ಹಾಕಿದ್ದಾರೆ, ಏನೋ ಪ್ರಾರಬ್ಧ ಕರ್ಮದಿಂದ ಅನಾಚಾರಿ ಆಗಿಬಿಟ್ಟು ಮಾಡಬಾರದ ಕೃತ್ಯಗಳನ್ನೆಲ್ಲ ಮಾಡಿದೆ, ಇಡೀ ಊರಿನವರೆಲ್ಲ ಶಾಪ ಹಾಕಿ ಹೊರಹಾಕಿದ್ದಾರೆ, ನೀವು ನನಗೆ ಅನುಗ್ರಹವನ್ನು ಮಾಡಬೇಕು ಅಂತ ಹೇಳಿ ಬೇಡ್ಕೊಳ್ತಾರೆ. ಅಷ್ಟರಲ್ಲಿ ಕೆಲವರೆಲ್ಲ ಬಂದು ಕೂಗಾಡುತ್ತಾರೆ, ಇವನು ಮಹಾಪಾಪಿಷ್ಟ, ನಿಮ್ಮೆದುರು ನಿಲ್ಲೋಕ್ಕೂ ಇವನಿಗೆ ಯೋಗ್ಯತೆ ಇಲ್ಲ, ಇವನು ಯಾರು ಇಲ್ಲಿ ಬಿಟ್ಟಿದ್ದು ಅಂತ ಕಿರುಚಾಡುತ್ತಾರೆ. ಆಗ ರಾಯರು ಹೇಳ್ತಾರೆ, ನೀವೆಲ್ಲ ಸುಮ್ಮನಿದ್ದು ಬಿಡಿ, ನಾನು ಆಲಿಸುತ್ತಿದ್ದೀನಲ್ಲ. ನಂತರ ಆ ವ್ಯಕ್ತಿಗೆ ಹೇಳ್ತಾರೆ, ನೋಡಪ್ಪ, ನೀನು ನಾಳೆ ಬೆಳಗ್ಗೆ ಬಾ, ನಾನು ನಿನ್ನನ್ನು ಶುದ್ಧಿ ಮಾಡ್ತೀನಿ, ಶುದ್ಧವಂತನಾಗು ಎನ್ನುತ್ತಾರೆ. ಆಗ ಆತನಿಗೆ ಆನಂದವಾಗುತ್ತೆ. ಬೆಳಗ್ಗೆ ರಾಯರ ಬಳಿ ಬರ್ತಾನೆ. ರಾಯರು ಭಗವಂತನ ಧ್ಯಾನ ಮಾಡಿ ಆತನಿಗೆ ಶಂಖದಿಂದ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ತಾರೆ. ನಂತರ ಆತನಿಗೆ ಹೇಳ್ತಾರೆ, ನೋಡು, ಇನ್ಮೇಲೆ ಅನಾಚಾರ ಮಾಡಬೇಡ. ತಪ್ಪು ಮಾಡಿದವನಿಗೆ ಮೊದಲ ಪ್ರಾಯಶ್ಚಿತ್ತ ಏನಂದರೆ ಮಾಡುತ್ತಿರುವ ಅನಾಚಾರ, ಅಕೃತ್ಯ, ದೈವದ್ರೋಹ, ಧರ್ಮದ್ರೋಹ ಮೊದಲು ನಿಲ್ಲಿಸಿಬಿಡಬೇಕು. ತದನಂತರ ಬೇರೆ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಳಬಹುದು ಎಂದು ಆದೇಶವನ್ನು ಕೊಡ್ತಾರೆ. ಅದಕ್ಕೆ ಆತ ಒಪ್ಪಿಕೊಳ್ಳುತ್ತಾನೆ. ಆಗ ಅಲ್ಲಿ ಇದ್ದ ಒಬ್ಬರು, ತುಂಬ ಅನಾಚಾರ್ಯ ಆದವನು ಶಂಖದಲ್ಲಿ ಪ್ರೋಕ್ಷಣೆ ಮಾಡಿದರೆ ಕೂಡಲೇ ಪರಿವರ್ತನೆ ಆಗುತ್ತಾನ ಗುರುಗಳೇ ಅಂತ ಹೇಳಿ ಕೇಳ್ತಾರೆ. ಆಗ ರಾಯರು ಕೂಡ ಹೇಳ್ತಾರೆ, ಭಗವಂತನ ಇಚ್ಛೆ ಆದರೆ ಏನು ಬೇಕಾದರೂ ನಡೆಯುತ್ತೆ. ನನ್ನ ಸ್ವಾಮಿ ಎಂಥ ಸ್ವಾಮಿ ಅಂದರೆ ಅವರ ಸ್ಮರಣೆ ಮಾಡಿದ್ದವರೆಲ್ಲ ಶುದ್ಧವಂತರಾಗ್ತಾರೆ, ಶುದ್ಧವಂತರಾಗಿರ್ತಾರೆ ಅಂತ ಹೇಳಿ ರಾಯರು ಹೇಳ್ತಾರೆ. ಯಾಕೆ ಅಂದರೆ ಅವರು ಇಟ್ಟಿರುವಂತಹ ರಾಮನ ಮೇಲೆ ಇರುವಂತಹ ರಾಯರ ಭಕ್ತಿ. ರಾಯರಿಗೆ ರಾಮ ಅಂದರೆ ಎಲ್ಲಿಲ್ಲದ ಗೌರವ, ಪ್ರೀತಿ, ಭಕ್ತಿ ಅಂತಲೇ ಹೇಳ್ಬೋದು. ಆ ನನ್ನ ಸ್ವಾಮಿ ಎಂಥ ಸ್ವಾಮಿ ಅಂದರೆ ಅವರ ಸ್ಮರಣೆ ಮಾಡಿದವರೆಲ್ಲ ಕೂಡ ಶುದ್ಧವಂತರಾಗ್ತಾರೆ ಅಂತ ಹೇಳಿ, ಅದು ಅಷ್ಟೇ ಪವಿತ್ರರಾಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಭಗವಂತನ ಸ್ಮರಣೆ ಮಾಡಿದ್ರೆ ಪವಿತ್ರನಾಗ್ತಾನೆ. ಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಇದನ್ನೇ ಹೇಳಿದ್ದಾನೆ. ಅವರು ಕೂಡ ಎಷ್ಟೇ ಪಾಪ ಮಾಡಿದ್ರೂ ನನ್ನನ್ನು ಸ್ತುತಿಸಿದ್ರೆ ಅವನನ್ನು ಸಾಧು ಎಂದು ಭಾವಿಸು ಎಂದು ಉಲ್ಲೇಖ ಮಾಡಿದ್ದಾರೆ ಶ್ರೀಕೃಷ್ಣ ಪರಮಾತ್ಮರು. ನಂತರ ರಾಯರು ಇದನ್ನೆಲ್ಲ ಹೇಳಿದ ನಂತರ ರಾಯರು ಅವರ ಕಣ್ಣೆದುರಿಗೇನೆ ಒಂದು ಪವಾಡವನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೆ ಹೇಳೋದು, ಯಾರನ್ನೇ ಆಗಲಿ ಅವರು ಮಾಡಿರದ ಪಾಪ ಕರ್ಮಗಳನ್ನು ಆ ಭಗವಂತ, ಆ ರಾಯರು ಅವರನ್ನು ಕಾಪಾಡಲಿ ಅಂತ ಹೇಳಿ ಮನಸ್ಸಿನಲ್ಲಿ ಒಮ್ಮೆ ಕೇಳಿಕೊಂಡ್ರೆ ಸಾಕು, ರಾಯರೇ ಅವರ ಪಾಪ ಕರ್ಮಗಳಿಗೆ ಬೇಕಾಗಿರುವಂತಹ ಫಲವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಆಗ ರಾಯರು ಅವರ ಮುಂದೆ ಒಂದು ಪವಾಡವನ್ನು ಮಾಡ್ತಾರೆ. ಗೇರು ಬೀಜದ ಎಣ್ಣೆಯನ್ನು ತರಿಸ್ತಾರೆ. ಅದು ಬಹಳ ಕಪ್ಪು. ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ಕೂಡ ತರಿಸ್ಕೊಳ್ತಾರೆ. ಅದರೊಳಗೆ ಗೇರು ಬೀಜದ ಎಣ್ಣೆಯ ಒಳಗಡೆ ಬಿಳಿಯ ಬಟ್ಟೆಯನ್ನು ಅದ್ದುತ್ತಾರೆ. ಬಟ್ಟೆ ಕಪ್ಪಾಗಿ ಬಿಡುತ್ತೆ. ಅದನ್ನು ಒಂದು ಕಡೆ ಇಡ್ತಾರೆ. ಶಂಕೋದಕದಿಂದ ಪ್ರೋಕ್ಷಣೆ ಮಾಡ್ತಾರೆ. ಆಗ ಕಪ್ಪಾಗಿ ಇದ್ದ ಬಟ್ಟೆ ಬೆಳ್ಳಗೆ ಆಗುತ್ತದೆ. ಎಲ್ಲರೂ ನೋಡು ನೋಡುತ್ತಿದ್ದಂತೆಯೇ ರಾಯರ ಮಹಿಮೆ ಆಶ್ಚರ್ಯರಾಗುತ್ತಾರೆ.
ಆಗ ರಾಯರೇ ಹೇಳ್ತಾರೆ, ನೋಡಿದ್ರಾ ಈ ತೀರ್ಥಕ್ಕೆ ಎಷ್ಟು ಮಹಿಮೆ ಇದೆ, ನನ್ನದಲ್ಲ ಇದು, ಭಗವಂತನ ತೀರ್ಥಕ್ಕೆ ಮಹಿಮೆ ಇರೋದು ಎನ್ನುತ್ತಾರೆ. ಎಲ್ಲರಿಗೂ ಆನಂದವಾಗುತ್ತದೆ. ರಾಯರು ಹೇಳ್ತಾರೆ, ಎಷ್ಟೇ ಅನಾಚಾರಿಯಾಗಿದ್ದರೂ ಭಗವತ್ ಚಿಂತನೆ ಮಾಡ್ತಾ ಮಾಡ್ತಾ ಕ್ರಮೇಣ ಅವನ ಅನಾಚಾರವನ್ನು ಬಿಡಿಸಿ ಬಿಡ್ತಾರೆ ಭಗವಂತ. ರಾಯರು ಮಾಡಿದ ಮಹಿಮೆಯನ್ನು ನೋಡಿ ಎಲ್ಲರ ಕಣ್ಣು ಕೂಡ ತೆರೆಯುತ್ತೆ. ಇದೊಂದು ಘಟನೆಯಿಂದ ರಾಯರು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡ್ತಾರೆ. ಏನು ಅಂದರೆ, ನಮ್ಮ ಮುಂದೆ ಯಾವ ವ್ಯಕ್ತಿಯು ಎಷ್ಟೇ ಅನಾಚಾರಗಳನ್ನು ಮಾಡಿದ್ರೂ ಕೂಡ ನಾವು ಅವರಿಗೆ ಶಿಕ್ಷೆಯನ್ನು ಕೊಡುವಷ್ಟು ದೊಡ್ಡವರಾಗಬಾರ್ದು. ಏಕೆಂದರೆ ಅವರು ಮಾಡಿರುವ ಪಾಪ ತುಂಬ ದೊಡ್ಡದಾದರೆ ನಾವು ಮಾಡುವಂತಹ ಪಾಪ ಅದಕ್ಕಿಂತ ದೊಡ್ಡದು. ಅವರಿಗೆ ಶಿಕ್ಷೆ ಕೊಡೋದಕ್ಕೆ ನಾವು ಯಾರು? ಆ ಭಗವಂತ ಕಣ್ಣು ಬಿಟ್ಟು ಅವರ ಪಾಪಕ್ಕೆ ಅವರಿಗೆ ಫಲವನ್ನು ಕೊಡ್ತಾರೆ ಅನ್ನೋದು ರಾಯರು ಈ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಉದ್ದೇಶವನ್ನು ತೋರಿಸ್ತಾರೆ. ಈ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡ್ತಾರೆ ನಮ್ಮ ರಾಯರು. ನಮ್ಮ ರಾಯರು ತಪ್ಪು ಮಾಡಿದವರನ್ನು ದೂರ ತಳ್ಳದೆ ಅವರನ್ನು ತನ್ನ ಭಕ್ತಿಯಲ್ಲಿ ಸಿಲುಕಿಸಿ ಸರಿಯಾದ ದಾರಿಯಲ್ಲಿ ತಂದು ಉದ್ಧಾರ ಮಾಡುವ ಮಹಾಯತಿಗಳು ನಮ್ಮ ರಾಯರು. ಸ್ನೇಹಿತರೆ, ನೋಡಿದ್ರಲ್ವಾ, ನಮ್ಮ ಕಣ್ಮುಂದೆನೂ ಅಷ್ಟೇ, ಯಾರೇ ಅನಾಚಾರ ಅಥವಾ ನಮಗೆ ಏನೇ ಒಂದು ಕೆಟ್ಟದ್ದನ್ನು ಮಾಡಿದ್ರೂ ಸಹ ರಾಯರ ಬಳಿ ಹೇಳ್ಕೊಳ್ಳಿ ಸಾಕು, ನೀವು ಅವರಿಗೆ ಶಿಕ್ಷೆಯನ್ನು ವಿಧಿಸೋದಕ್ಕೆ ಹೋಗಬೇಡಿ. ಏಕೆಂದರೆ ಅವರು ಈಗ ತಪ್ಪು ಮಾಡ್ತಾರೆ, ಮುಂದೆ ನಾವು ಒಂದಿನ ಅವರಿಗಿನ್ನ ಹೆಚ್ಚಾಗಿ ತಪ್ಪು ಮಾಡುವಂತಹ ಸಂದರ್ಭ ಬಂದೇ ಬರುತ್ತೆ. ಆಗ ನಮ್ಮನ್ನು ಒಬ್ಬರು ಶಿಕ್ಷಿಸುವಂತಹ ಸಮಯನೂ ಕೂಡ ಬರುತ್ತೆ. ಅದರ ಬದಲಾಗಿ, ಅದರ ಹೊರತಾಗಿ ನಾವು ಸಮಾಜಕ್ಕೆ ಒಂದು ಒಳ್ಳೆಯದನ್ನು ನೀಡಬೇಕು ಅಂದರೆ ರಾಯರು ತೋರಿಸ್ಕೊಟ್ಟಂತಹ ದಾರಿಯಲ್ಲೇ ಹೋಗಬೇಕಾಗತ್ತೆ. ರಾಯರು ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ನಡೆಸೋದಕ್ಕೆ ಅಂತಲೇ ಹೇಳಿ ಇಂತಹ ಪವಾಡಗಳನ್ನೆಲ್ಲ ಮಾಡಿ ನಮ್ಮ ಕಣ್ಮುಂದೆ ಇಟ್ಟಿದ್ದಾರಲ್ವ. ಇದನ್ನೆಲ್ಲ ನೋಡ್ತಿದ್ರೆ ನಿಜಕ್ಕೂ ಕೂಡ ರಾಯರ ಮೇಲೆ ಭಕ್ತಿ ಅನ್ನೋದು ಹೆಚ್ಚುತ್ತಲೇ ಹೋಗುತ್ತೆ. ಈ ರೀತಿ ರಾಯರು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನೇನೋ ನೀಡಿದ್ದಾರೆ. ಇದನ್ನು ಕೂಡ ನಾವು ಅರ್ಥ ಬಾಳೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಶುಭ ದಿನ.